ಡಾಕ್ಟರ್ ಆಗಿ, ಒಂದು MP candidate ಆಗಿ ಏನು ಹೇಳಲಿಕ್ಕೆ ಬಯಸ್ತೀರಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ?
ಓಕೆ, ಅಷ್ಟೇ. Okay, which channel you said you represent?
Shreeprabha media.
Shreeprabha media. Okay, ಇವತ್ತು shreeprabha ಮೀಡಿಯಾಯಿಂದ ಅವರು ನಡ್ಸಕ್ಕಂಥ ಯುವಕರು ಒಂದು ಪ್ರಶ್ನೆ ಕೇಳಿದ್ರು. uttarakannada ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಜನರ ಬಾಯಿಂದ ಒಂದು ಸ್ಪಂದನೆ ಇದೆ, ಒಂದು ಬೇಕು ಅಂತ ಒಂದು ಅಭಿಪ್ರಾಯ ಬರ್ತಾ ಇದೆ. ಇದಕ್ಕೆ ನಂದು ಒಂದೇ ಪ್ರಶ್ನೆ. ಇದರಲ್ಲಿ ನಾನು ವೈಯಕ್ತಿಕವಾಗಿ ಸ್ವಂತ ಡಾಕ್ಟರ್ ಪ್ರೊಫೆಷನ್ ಇರ್ತಕ್ಕಂಥ, ಆಬ್ವಿಯಸ್ಲಿ ಎಜುಕೇಷನ್ ಮತ್ತು ಹಾಸ್ಪಿಟಲ್ ಆರೋಗ್ಯ ಬಗ್ಗೆ ನಾನು ಖಂಡಿತವಾಗಿ ಒಂದು ಕಾಳಜಿ ಮಾಡಿಕೊಂಡೇ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಆದರೆ 30 ವರ್ಷದಿಂದ ಯಾರು ಸಂಸದರು ಇದ್ದರು, 30 ವರ್ಷದಿಂದ ನೀವು ಕೇಳಿದ್ದು ಬಹುಶಃ ಕುಮಟಾ ಸಿರ್ಸಿ ಅಲ್ಲಿನೇ, ಸಿರ್ಸಿ ಶಾಸಕರೂ 3 ಬಾರಿ ಶಿರ್ಸಿಯಿಂದ ಆರಿಸಿ ಬಂದಿದ್ದಾರೆ. ಅವರು ಇದ್ರ ಬಗ್ಗೆ ಏನು ಕ್ರಮ ತಗೊಂಡಿದ್ದಾರೆ ಅಂತ ಕೂಡ ನನ್ನ ಸ್ವಲ್ಪ ವಿಚಾರ ಬರ್ತಾ ಇದೆ. ಯಾಕೆಂದರೆ ಇವತ್ತು ಅವರು ಪ್ರೆಸ್ ಮೀಟ್ ತಗೊಂಡು ಏನಂತ ಕೆಲವರು ನನಗೆ ರಾಜಕಾರಣ ಮಾಡಲಿಕ್ಕೆ ಬರೋದಿಲ್ಲ, ಅವರು ದೇಶದ ವಿಚಾರ ಹೇಳ್ತಾ ಇಲ್ಲ, ಲೋಕಲ್ ಇಶ್ಯೂಸ್ ಕೇಳ್ತಾ ಇದ್ದಾರೆ ಅಂತ. ಲೋಕಲ್ ಇಶ್ಯೂಸ್ ಅಂದರೆ ನಾನು ರಸ್ತೆ ಬಗ್ಗೆ, ಲೈಟ್ ಬಗ್ಗೆ, ಹಾಸ್ಪಿಟಲ್ ಬಗ್ಗೆ, ನಮ್ಮ ಬೀಚಸ್ ಅಭಿವೃದ್ಧಿ ಏನು ಆಗ್ತಾ ಇದೆ, ಬೀಚಸ್ ಮಾರಾಟ ಏನಾಗ್ತಾ ಇದೆ, ಇದು ಲೋಕಲ್ ಇಶ್ಯೂಸ್ ಕೇಳ್ತಾ ಇದ್ದಾರೆ. ಇದು ಪಾಪ ಪಾಪ ಬಿಚಾರಿ ಅಂಜಲಿಗೆ ಅರ್ಥ ಆಗಲ್ಲ, ಒಂದೇ ಬಾರಿ ಶಾಸಕಿ ಆಗಿದ್ದಾರೆ ಆ್ಯಂಡ್ ಲೋಕಲ್ ಇಶ್ಯೂಸ್ ತಗೊಂಡು ಮಾತಾಡ್ತಾರೆ ಅಂತ. ಸೊ ನೀವು ಲೋಕಲ್ ಪ್ರಶ್ನೆ ನನಗೆ ಕೇಳಿದ್ದೀರಾ ಅಂತ ಭಾಳ ಸಂತುಷ್ಟ ವಿಷಯ ಇದು. ಯಾಕೆಂದರೆ ಲೋಕಲ್ ಪ್ರಶ್ನೆಯಿಂದನೇ ದೇಶ ನಡೆಸಲಿಕ್ಕೆ ಸಾಧ್ಯ ಇದೆ. ಇದೇ ಲೋಕಲ್ ಪ್ರಶ್ನೆ 3 ಬಾರಿ ಶಾಸಕರು ಯಾರ ಶಿರಸಿ ಅಂತ ಜನ ಅವ್ರ ಮೇಲೆ ಆಶೀರ್ವಾದ ಕೊಟ್ಟಿದ್ದಾರೆ, ಅವರಿಗೆ ಕೂಡ ನಿಮ್ಮ ಚಾನಲ್ ಮುಖಾಂತರ ಕೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂದರೆ ಮೇಲೆಯಿಂದ ಏನೂ ಆಗಲ್ಲ, ದೇಶ ನಡೆಸ್ಬೇಕಾ ಅಂದರೆ ಜನ ಹಳ್ಳಿಯಲ್ಲಿ ಜಾಸ್ತಿ ಇರ್ತಾರೆ. ಅವ್ರ ಪ್ರಶ್ನೆ ಏನಿದೆ ಆ ಹಳ್ಳಿಯಿಂದ, ಆ ಓಣಿಯಿಂದ ಮೇಲೆ ದಿಲ್ಲಿವರೆಗೂ ಕರ್ಕೊಂಡು ಹೋಗೋದು election, lok sabha election ಇದೆ. ಪಾಪ ನಾನು ಭಾಳ ಸಣ್ಣವರು, 6 ಬಾರಿ 6 ಟರ್ಮ್ಸ್ ಅವರು ಶಾಸಕರು ಆಗಿದ್ದಾರೆ. ಬಟ್ ಆದರೆ ನನ್ನ ಚಿಕ್ಕ ಬುದ್ಧಿಗೆ ಏನು ಬರುತ್ತೆ ಆ ಪ್ರಕಾರ ಖಂಡಿತವಾಗಿ ಜನರ ಸ್ಪಂದನೆ ನಮ್ಮ ಸಮಾಜ ಸೇವೆ ಮಾಧ್ಯಮದಿಂದ ಜನರಿಗೆ ಏನು ಬೇಕು. ಈಗ ನೀವು ಹೇಳಿದ್ದೀರಾ ಮಲ್ಟಿ ಸ್ಪೆಷಾಲಿಟಿ, ಖಂಡಿತವಾಗಿ ಧ್ವನಿ ಅದರ ಬಗ್ಗೆ ಏನು ಪೇಪರ್ ವರ್ಕ್ ಮಾಡಬೇಕು ಅದು ಧ್ವನಿಯಾಗಿ, ಅವರು ಧ್ವನಿಯಾಗಿ ಪಾರ್ಲಮೆಂಟಲ್ಲಿ ಮಾತಾಡಲಿಕ್ಕೇ ಸಂಸದರು ಆಗಬೇಕುನಾ, ಇಲ್ಲ ಅಂದರೆ ಸುಮ್ಮನೆ TA DA ತಗೊಳ್ಳಿಕ್ಕೆ ಅಂತ ಕೇಳ್ತಾ ಇಲ್ಲ. ಸೊ ಅಂಥ 30 ವರ್ಷದಿಂದ TA DA ಆಯಿತು, 6 ಬಾರಿ ಶಾಸಕರು ಆಗಿದ್ದಾರೆ, ಸ್ಪೀಕರ್ ಸ್ಥಾನದಲ್ಲಿ ಒಂದು ಪೀಠ ಸ್ಥಾನದಲ್ಲಿ ಕುಂತಿದ್ದಾರೆ.
ಸಚಿವರು ಆಗಿ ಕೆಲಸ ಮಾಡಿದ್ದಾರೆ. ಸೊ ನನ್ನಂಥ ಚಿಕ್ಕ ಬುದ್ಧಿಗೆ ಎಷ್ಟು ಬರ್ತದೆ ಅಷ್ಟು ನಿಜ ಜ್ವಲಂತವಾಗಿ ಕಷ್ಟ ಏನ ನಮ್ಮ uttarakannada ಜಿಲ್ಲೆ ಖಾನಾಪುರ್ ಕಿತ್ತೂರು ಸೇರಿ ಏನಿದೆ ಆ ಪ್ರಶ್ನೆ ಎಲ್ಲಿ ಮಂಡನೆ ಮಾಡಬೇಕು, ರಾಜ್ಯ ಮಟ್ಟದಲ್ಲಿ ಕೂಡ ಇರಲಿ, ಕೇಂದ್ರ ಮಟ್ಟದಲ್ಲಿ ಕೂಡ ನಾನು ಖಂಡಿತವಾಗಿ ಅದರ ಬಗ್ಗೆ ಹೋರಾಟ ಮಾಡ್ತೀನಿ.
ಎಷ್ಟು ಮತಗಳ ಅಂತರದಿಂದ ತಾವು ಗೆಲ್ಲಬಹುದು, ನಿಮ್ಮ ನಿರೀಕ್ಷೆ?
ಅದಕ್ಕೆ ಕೂಡ ಒಂದು ಇವತ್ತು ಸುದ್ದಿ ಬಂದಿದೆ ಅಂತ ಸಾಹೇಬರು, kageri ಸಾಹೇಬರು ಹೇಳಿದ್ದಾರೆ. ನಮ್ಮದು ಸರ್ಟಿಫಿಕೇಟ್ ಆಲ್ರೆಡಿ ರೆಡಿ ಇದೆ, ನಾನು ಬರೀ ಸೈನ್ ಮಾಡೋದು ಕಾಯ್ತಾ ಇದ್ದೀನಿ, DC ಅವರು ಸೈನ್ಗೋಸ್ಕರ ಕಾಯ್ತಾ ಇದ್ದೀನಿ. ಬಹುಶಃ ಹೋದ ವಿಧಾನಸಭೆ ಚುನಾವಣಾ ಸಂದರ್ಭದಲ್ಲಿ ಕೂಡ ಇದೇ ಮಾತು ಅವರು ಎಲ್ಲ ನಿಮ್ಮ ರಿಪೋರ್ಟರ್ಸ್ಗೆ ಹೇಳಿರಬೇಕು, ಸೈನ್ ಅಷ್ಟೇ ಬಾಕಿ ಇದೆ, ರಿಸಲ್ಟ್ ಅವ್ರದ್ದು ಏನು ಬಂದಿದೆ ನಮ್ಮದು ಏನು ಬಂದಿದೆ ಅದು ನನಗೆ ಕೂಡ ಗೊತ್ತು, ಎಲ್ಲ ಇಡೀ ದೇಶಕ್ಕೆ ಗೊತ್ತು, ಜನರಿಗೆ ಗೊತ್ತು. ಈಗ ಮತ್ತೆ ಅದೇ ಮಾತು ಹೇಳಿದ್ದಾರೆ, ನಂದು ಸರ್ಟಿಫಿಕೇಟ್ ರೆಡಿ ಇದೆ, ಬರೀ ಸೈನ್ ಅಷ್ಟೇ ಬಾಕಿ ಇದೆ. ಸೊ ನಾನು ಗೆಲ್ಲೋದು ಅಂತಾರೆ ಏನು ಹೇಳಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಅವರು ಅಷ್ಟು ಯಾಕೆ ಓಡಾಡ್ತಾ ಇದ್ದಾರೆ, ಇವತ್ತು ಖಾನಾಪುರ್ ಹೋಗಿ ಯಾಕೆ ಮಾತಾಡ್ತಾ ಇದ್ದಾರೆ ಗೊತ್ತಿಲ್ಲ. AC room politics ಮಾಡಬೇಕು, ಸರ್ಟಿಫಿಕೇಟ್ ರೆಡಿ ಇದ್ದರೆ ಅಂತ ಆ ಸರ್ಟಿಫಿಕೇಟ್ ಸೈನ್ಗೋಸ್ಕರ ಈ ರೂಮಲ್ಲಿ ಕೂತ್ಕೊಂಡು ಮಾಡಬೇಕು. ಯಾಕೆ ಓಡಾಡಬೇಕು, ಯಾಕೆ ಜನ ಕಷ್ಟ ಕೇಳಬೇಕು, ಯಾಕೆ ಜನರ ಅಭಿಪ್ರಾಯ ಏನಿದೆ ತಿಳಿಸ್ಬೇಕು? ಸೊ ಆ ನಿಟ್ಟಿನಲ್ಲಿ ಗೆದ್ದದು ಚಾನ್ಸಸ್ ಲೆಕ್ಕಾಚಾರ ನನಗೆ ಗೊತ್ತಿಲ್ಲ, ಬಟ್ ಗೆದ್ದೇ ಗೆಲ್ತೀವಿ ಅಂತ ಜನರ ಆಶೀರ್ವಾದದಿಂದ ಅದು ಮಾತ್ರ ವಿಶ್ವಾಸ ಖಂಡಿತವಾಗಿದೆ.
ಕೊನೆ ಪ್ರಶ್ನೆ, ಅರಣ್ಯ ಅತಿಕ್ರಮಣದಾರರ ಬಗ್ಗೆ ನಿಮ್ಮ ನಿಲುವೇನು?
ಇನ್ನೂ ಇದೆ, ಓಕೆ.
ಕೊನೆಯದು, ಪರವಾಗಿ ನಿಲ್ತಿರೋ ಗಟ್ಟಿಯಾಗಿ ಅನ್ನೋದ್ರ ಬಗ್ಗೆ ನಿಮ್ಮ ನಿಲುವೇನು? ಇಲ್ಲಿ ತುಂಬ ಸಮಸ್ಯೆ ಇದೆ ಅರಣ್ಯದ.
ನಿಲ್ತೀವೋ ನಿಲ್ಲಿಲ್ಲ ಅದು ಪ್ರಶ್ನೆನೇ ಬರಲ್ಲ ಇಲ್ಲಿ. ನಾನು ಕಳೆದ 5 ವರ್ಷ ಶಾಸಕಿಯಾಗಿ 18ರಿಂದ 23ವರೆಗೂ ಈ ಸಮಸ್ಯೆ ನನ್ನ ಖಾನಾಪುರಲ್ಲಿ ಕೂಡ ಸಾಕಷ್ಟು ಇದೆ. ಸೊ ಅದರ ಬಗ್ಗೆ ಆನ್ಲೈನ್ ಅಪ್ಲಿಕೇಶನ್ಸ್ ಹಾಕಿ ಜಾಸ್ತಿ ನನ್ನ ಕಡೆಯಿಂದ ಆಗಿಲ್ಲ, ನಾನು ಒಪ್ಕೊಳ್ತೀನಿ. ಬಹುಶಃ 100-150 ಅಷ್ಟೇ ಹಕ್ಕುಪತ್ರ ನನಗೆ ಕೊಡಲಿಕ್ಕೆ ಸಾಧ್ಯ ಆಗಿದೆ. ಕೊರೋನಾ ಬಂತು ಮತ್ತು ಏನೇನೇನೇನು ಅವರು ಕೇಂದ್ರ ಸರ್ಕಾರದಿಂದ ವಿಚಾರ ಹೇಳ್ತಾ ಬಂದರು ಅವರು. ಬಟ್ ಆದರೆ ಕೂಡ 150 ಅತಿಕ್ರಮಣ ಪರಿವಾರಕ್ಕೆ, ಕುಟುಂಬಸ್ಥಕ್ಕೆ ಹಕ್ಕುಪತ್ರ ಕೊಟ್ಟಿದ್ದೀನಿ ನಾನು. ಆವಾಗಿಂದ ನಿರಂತರ ನಡೀತಾ ಇದೆ ಈ ಜಿಲ್ಲೆಯಲ್ಲಿ ಕೂಡ. ಬರೀ ಈ ಜಿಲ್ಲೆ ಅಲ್ಲ, ಬಹುಶಃ ಬಹುತಾಂಶ ಕರ್ನಾಟಕ ಕಾಡು ಪ್ರದೇಶ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಈ ಜ್ವಲಂತ ಪ್ರಶ್ನೆ ಇದೆ. ಈ ಜ್ವಲಂತ ಪ್ರಶ್ನೆಗೆ uttarakannada ಜಿಲ್ಲೆ ಖಾನಾಪುರ ಕಿತ್ತೂರು ಸೇರಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಪ್ರಶ್ನೆ ಎಲ್ಲಿ ಎಲ್ಲಿ ಜನರಿಗೆ ಕಷ್ಟ ಕೊಡ್ತಾ ಇದ್ದಾರೆ ಆ ಎಲ್ಲ ಜಿಲ್ಲೆ ಜನರ ಪರವಾಗಿ ನಾನು ಪಾರ್ಲಿಮೆಂಟಲ್ಲಿ ಮಾತಾಡ್ತೀನಿ ಅಂತ, ಅವರು ಹೋರಾಟಕ್ಕೆ ನಾನು ಹೋರಾಟ ಮಾಡ್ತೀನಿ ಅಂತ ಕೂಡ ನಿಮ್ಮ ಚಾನಲ್ಗೆ ಹೇಳಲಿಕ್ಕೆ ಬಯಸ್ತೇನೆ.
Thank you.